ಉಡುಪಿ ಅಮೋಘ ವತಿಯಿಂದ ಉಡುಪಿ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಸಾಮರಸ್ಯ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮ ಶನಿವಾರ ಆಯೋಜಿಸಲಾಗಿತ್ತು. ಚಿತ್ರದುರ್ಗ ಶ್ರೀ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದಾರಚೆನ್ನಯ್ಯ ಸ್ವಾಮೀಜಿ ಅವರಿಗೆ ಉಡುಪಿ ಅಮೋಘ ವತಿಯಿಂದ ಸಾಮರಸ್ಯ ಪ್ರಶಸ್ತಿ ಪುರಸ್ಕಾರ ಈ ಸಂದರ್ಭದಲ್ಲಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲೇಖಕಿ ಪೂರ್ಣಿಮಾ ಸುರೇಶ್ ಅವರ ಸಂತೆಯೊಳಗಿನ ಏಕಾಂತ ಹಾಗೂ ಪಾರ್ವತಿ ಜಿ ಐತಾಳ್ ಅನುವಾದಿತ ದಿ ಅನ್ವೇರಿಯಂ ಕೃತಿಯನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿದ್ವಾಂಸ ಡಾಕ್ಟರ್ ವಿಷ್ಣು ಭಟ್ ಪಾದಿಕಲ್ಲು ವಹಿಸಿದ್ರು. ಹಿರಿಯ ಲೇಖಕಿ ಪಾರ್ವತಿ ಜಿ ಐತಾಳ್ ಮಾತನಾಡಿದರು. ಎಂಜಿಎಂ ಕಾಲೇಜಿನ ನಿವೃತ್ತ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಕೊಕ್ಕರ್ಣೆ ಸುರೇಂದ್ರನಾಥ್ ಶೆಟ್ಟಿ ಕೃತಿ ಪರಿಚಯ ಮಾಡಿದರು. ಸಾಮಾಜಿಕ ಕಾರ್ಯಕರ್ತ ವಾದಿರಾಜ, ಕಸಾಪ ಉಡುಪಿ ಜಿಲ್ಲಾಧ್ಯಕ್ಷ ನೀಲಾವರ ಅಡಿಗ, ಎಂಜಿಎಂ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಕಾರಂತ, ಅಮೋಘ ಸಂಚಾಲಕ ಕುಯಿಲಾಡಿ ಸುರೇಶ್ ನಾಯಕ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಗಿರುವಂಥ ಘಟ್ಟ ಅಂಥೇಳಿ ನಾನು ಭಾವಿಸ್ಕೊಳ್ತೀನಿ. ಯಾವುದೇ ಸಂಘಟನೆ ಅಥವಾ ರಾಜ್ಯ ಸರ್ಕಾರ ಅಥವಾ ಯಾವುದೇ ಒಂದು ಸೇವಾ ಸಂಸ್ಥೆ, ಧಾರ್ಮಿಕ ಪೀಠಗಳು ಪ್ರಶಸ್ತಿಯನ್ನು ಅರ್ಹರಿಗೋ ಅಥವಾ ಅರ್ಹರ ಹಂತದಲ್ಲಿರುವಂಥವ್ರಿಗೋ ಗುರುತಿಸಿ ಪ್ರಶಸ್ತಿಯನ್ನು ನೀಡಿ ಅದನ್ನು ಬಿಡುವಂಥದ್ದು ಅವರ ಜವಾಬ್ದಾರಿಯನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿಕೊಳ್ಳುವಂಥ ಸಂದರ್ಭ ಅಂಥೇಳಿ ನಾನು ಹೇಳ್ಬೋದು. ಹಾಗೆಯೇ ಅಮೋಘ ಸಂಸ್ಥೆಯವರು ಇವತ್ತು ಈ ಸಾಮರಸ್ಯ ಪ್ರಶಸ್ತಿಯನ್ನು ನಮಗೆ ಸಹಜವಾಗಿಯೇ ಗೌರವಪೂರ್ವಕವಾಗಿ ನೀಡಿ ಅವರ ಸಂಘಟನೆಯ ಈ ವರ್ಷದ ಜವಾಬ್ದಾರಿಯನ್ನು ಅವರು ಕಳ್ಕೊಂಡಿದ್ದಾರೆ ಅಂತೇಳಿ. ಆದರೆ ಈ ಕ್ಷಣದಿಂದ ಇದರ ಸಂಪೂರ್ಣ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇದನ್ನು ಪಡೆದುಕೊಂಡಿರುವಂಥ ನಮಗೆ ಹೊರಿಸಿದ್ದಾರೆ ಎನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದೆ. ಯಾವುದೇ ಪ್ರಶಸ್ತಿಯನ್ನು ಸಂಘ ಸಂಸ್ಥೆಗಳು, ಮಠಮಾನ್ಯಗಳು, ಸರ್ಕಾರಗಳು ಕೊಡೋದು ಏಕೆ ಅಂತ ಹೇಳಿದ್ರೆ ಅವರ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ಮತ್ತಷ್ಟು.
ಮಾಡಿರುವಂತಹ ಕವಯಿತ್ರಿ ಪೂರ್ಣಿಮಾ ಸುರೇಶ್. ಅವರ ಮೊದಲ ಕವನ ಸಂಕಲನ ನನ್ನೊಳಗಿನ ಭಾವ, ಇದನ್ನ ಕೊಟ್ಟಾಗ ನಾನು ನಾವು ಓದಿದಾಗ ಬಹಳಷ್ಟು ಒಳ್ಳೆಯ ಕವನಗಳು ಅಂತ ನನಗೆ ಆಗ ಅನ್ನಿಸ್ಲಿಲ್ಲ. ಸ್ವಲ್ಪ ಎಳಸಾಗಿದೆ, ಬಾಲಿಶವಾಗಿದೆ, ಬರೀ ವೈಯಕ್ತಿಕ ವಿಚಾರಗಳನ್ನು ಮಾತ್ರ ಹೇಳ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಭಾವನೆ ನನಗೆ ಆಗ ಮೂಡಿತ್ತು. ಅದೇ ಅವರು ಎರಡನೇ ಕವನ ಸಂಕಲನ ಬಂದಾಗ ಶಬ್ದ ಸೀಮೆಯ ಆಚೆ ಎಂಥ ಒಂದು ಅದ್ಭುತ ಬೆಳವಣಿಗೆಯನ್ನು ಅವರು ಸಾಧಿಸಿದ್ದಾರೆ ಅಂತ ನನಗೆ ಅಲ್ಲಿನ ಕವನಗಳನ್ನು ನೋಡಿದಾಗ ನನಗೆ ಅನ್ನಿಸ್ತು.
ಒಂದು ಉತ್ತಮ ಕಾವ್ಯದಲ್ಲಿ ಏನಿರಬೇಕು, ಒಬ್ಬ ಉತ್ತಮ ಕವಿ ಏನು ಮಾಡಬೇಕು ಸಮಾಜಕ್ಕೋಸ್ಕರ, ಅವೆಲ್ಲವೂ ಕೂಡ ಎಲ್ಲ ದೃಷ್ಟಿಯಿಂದಲೂ ಕೂಡ, ವಸ್ತುವಿನ ದೃಷ್ಟಿಯಿಂದ ಇರಬಹುದು ಅಥವಾ ಅಲ್ಲಿ ಚರ್ಚಿಸಲ್ಪಟ್ಟ ವಿಷಯಗಳ ದೃಷ್ಟಿಯಿಂದ ಇರ್ಬೋದು, ಶೈಲಿಯ ದೃಷ್ಟಿಯಿಂದ ಇರ್ಬೋದು, ಬಳಸಿದ ಪದಗಳ ದೃಷ್ಟಿಯಿಂದ ಇರ್ಬೋದು ಅಥವಾ ರೂಪಕಗಳ ಬಳಕೆಯ ದೃಷ್ಟಿಯಿಂದ ಇರ್ಬೋದು, ಎಲ್ಲ ದೃಷ್ಟಿಯಿಂದಲೂ ನಾನು ಶಬ್ದಸೀಮೆಯ ಆಚೆಯವರ ಎರಡನೇ ಕವನ ಸಂಕಲನದಲ್ಲಿ ಬೆಳವಣಿಗೆಯನ್ನು ಸಾಧಿಸಿದ್ದನ್ನು ನೋಡಿದೆ.